ಹೌದು, ನಿಂದೊಂದು ಸಮಸ್ಯೆ ಐತಲ್ಲ ಧರ್ಮಣ್ಣ, ನಿನಗೆ ಓದೋದಕ್ಕೂ ಬರೆಯೋದಕ್ಕೂ ಎನ್ಸೋದಕ್ಕೂ ಬರೋದಿಲ್ಲ, ಹೆಬ್ಬಟ್ಟು ಮನುಷ್ಯ. ಹಾ, ಎನ್ಸ್ಕೊಡ್ತ ಧರ್ಮಣ್ಣ. ಇವತ್ತು ನೀನು ಹೋಗ್ತಾ ಇರೋದು ಬೀದಿ ಬೀದಿಯಲ್ಲಿದ್ದು ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗೋದಕ್ಕೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಮಕ್ಕೊಂಡಾಗ ಇಷ್ಟೊಂದು ಹಣ ಯಾರು ನೋಡಿ ಚುಚ್ಚಿ ಸಾಯಿಸ್ಬಿಟ್ರೆ? ಹಣಕ್ಕೋಸ್ಕರ ಪ್ರಾಣ ಕಳ್ಕೋಬಾರ್ದು ಧರ್ಮಣ್ಣ. ತಗೋ, ಹತ್ತು ರೂಪಾಯಿ ಕೊಡ್ತೀನಿ, ಇದನ್ನ ತಗೊಂಡು ಇಬ್ರು ಸೇರಿ ಹೊಟ್ಟೆ ತುಂಬ ಊಟ ಮಾಡ್ರಿ.
ಹತ್ತು ರೂಪಾಯಿ, ಈ ಹತ್ತು ರೂಪಾಯಿ ತೆಗೆದುಕೊಂಡು ಹೊಟ್ಟೆ ತುಂಬ ಊಟ, ಸುಂದರವಾದ ಜೀವನ. ಇಲ್ಲಪ್ಪ, ಈ ಹತ್ತು ರೂಪಾಯಿಂದ ಏನಾದರೂ ತಿಂದು ಬಿಟ್ಟರೆ ಇವತ್ತಿನ ನೆನಪು ಇವತ್ತೇ ಮುಗಿದು ಹೋಗುತ್ತೆ. ಯಾಕಂದ್ರೆ ಮನೆ ಬಿಟ್ಟು ತುಂಬಾ ದೂರ ಹೋಗ್ತಾ ಇದ್ದೀನಲ್ಲ, ತುಂಬಾ ದೂರ ಹೋದ್ಮೇಲೆ ಅಲ್ಲಿ ನನ್ನ ತಮ್ಮ ನೆನಪಾದ್ರೆ ಅಲ್ಲಿ ಯಾರಪ್ಪ ತಮ್ಮ ಅಂತ ಕರೀಲಿ. ಅದಕ್ಕೋಸ್ಕರ ಈ ಹತ್ತು ರೂಪಾಯಿನ ನನ್ನ ಹತ್ರ ಜೋಪಾನವಾಗಿ ಇಟ್ಕೊಳ್ತೇನೆ. ತುಂಬಾ ದೂರ ಹೋದಾಗ ನನ್ನ ತಮ್ಮ ನೆನಪಾದ್ರೆ ಈ ಹತ್ತು ರೂಪಾಯಿದಲ್ಲಿ ನನ್ನ ತಮ್ಮನ ಕಾಣ್ತಾ ಜೀವನ ಮಾಡ್ತೀನಪ್ಪ. ಆದ್ರೆ ನಿನಗೊಂದು ಮಾತು ಹೇಳ್ತೀನಿ, ಒಂದಿಲ್ಲ ಒಂದಿನ ಈ ಹತ್ತು ರೂಪಾಯಿ ಇದು ನಿನಗೂ ಬೇಕಾಗತ್ತಪ್ಪ. ಈ ಮಾತನ್ನ ನೆನಪಿನಲ್ಲಿ ಇಟ್ಕೋ. ಬಾ ಸಾವಿತ್ರಿ, ಬಾ.
ಧರ್ಮಣ್ಣ, ನಿನಗೆ ಬಹಳ ಬೇಕಾದಂತ ವ್ಯಕ್ತಿ ಅದ್ಭುತವಾದ ಒಂದು ಉಡುಗೊರೆ ಕೊಟ್ಟಿದ್ದಾನೆ. ಕೊಟ್ಟಂತ ವ್ಯಕ್ತಿ ಯಾರು, ಇದರಲ್ಲಿರುವ ಉಡುಗೊರೆ ಏನು, ಬಿಚ್ಚಿ ನೋಡು, ನಿನ್ಗೆ ಅರ್ಥ ಆಗತ್ತೆ.
ಆವಾಗಿನಿಂದ ನನ್ನ ಮನಸ್ಸು ಹೇಳ್ತಾ ಇತ್ತು, ನನ್ನ ತಮ್ಮ ಸ್ವಂತ ಬುದ್ಧಿಲೇ ಮಾತಾಡ್ತಾನೋ ಇಲ್ಲ ಯಾರ್ದೋ ಮಾತು ಕೇಳಿ ಮಾತಾಡ್ತಾನೋ ಅಂತ. ಇವಾಗ ಅರ್ಥ ಆಯ್ತಪ್ಪ, ನನ್ನ ತಮ್ಮ ಸ್ವಂತ ಬುದ್ಧಿಲಿ ಮಾತಾಡೋನಲ್ಲ, ನನ್ನ ವೈರಿ ಮಾತು ಕೇಳಿ ಮಾತಾಡ್ತಾ ಇದ್ದಾನಂತ ಇವಾಗ ಅರ್ಥ ಆಯ್ತು. ಏ ಗೌಡ, ಹಿಂದೊಂದು ದಿನ ನನ್ನ ಮನೆತನದಲ್ಲಿ ಕಣ್ಣು ಹಾಕಿದ್ದಕ್ಕೆ ನನ್ನ ಎಡಗಾಲ ಚಪ್ಪಲ್ಲಿ ಒಗದು ಹೇಳಿ ನನ್ನ ನಿನ್ನ ನೆನಪಿನಗೋಸ್ಕರ ಈ ಚಪ್ಪಲಿನ ನಿನ್ನ ಹತ್ರನೇ ಇಟ್ಕೋ ಅಂತ. ಇಲ್ಲ ಬಲಗಾಲಲ್ಲಿ ಚಪ್ಪಲ್ ಐತಿ, ಅದನ್ನು ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ ಅಂತ. ಆದ್ರೆ ಇಲ್ಲ ಸಲದ ಮಾತುಗಳು ನನ್ನ ತನ್ನ ತಮ್ಮನ ತಲೆಯಲ್ಲಿ ತುಂಬಿ ಅದೇ ಚಪ್ಪಲಿನ ನನ್ನ ತಮ್ಮನ ಕೈಯಾರೆ ಕೊಟ್ಟು ಕಳಿಸಿದೆಯಲ್ಲ ಮಗನೇ, ನೋಡ್ಕೋತೀನಿ, ಒಂದಿಲ್ಲ ಒಂದಿನ ನಿನ್ನ ನೋಡ್ಕೋತೀನಿ.
ಧರ್ಮ್ಯ, ಮನುಷ್ಯ ಕನಸು ಕಾಣ್ಬೇಕು, ತಿರುಕೊಂತರ ಹಗಲು ಕನಸು ಕಾಣಬಾರ್ದು ಧರ್ಮ್ಯ.
ಇಲ್ಲಪ್ಪ, ಹಗಲು ಕನಸು ಕಾಣೋದಿಲ್ಲ, ನಿಜವಾದ ಕನಸನ್ನು ಕಾಣ್ತೀನಿ. ಹೋಗ್ತೀನಿ, ಈ ಮನೆಯಲ್ಲ ಊರೇ ಬಿಟ್ಟು ಹೋಗ್ತೀನಿ. ಆದರೆ ಹೋಗೋಕ್ಕಿಂತ ಮುಂಚೆ ನಿನಗೊಂದು ಮಾತು ಹೇಳ್ತೀನಿ. ಈ ಮಾತನ್ನ ನೀನು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೋ. ಅದಕ್ಕೆ ಬಲ್ಲವರು ಹೇಳ್ತಾರೆ, ನಿಧಿ ಇತ್ತು ಮನೆಯಾಗ ಇದಿ ಹೊಕ್ಕ ಮೇಲೆ ಅದು ಯಾರನ್ನು ನಿಂದಿರಿಸಿಕೊಡುದಿಲ್ಲ. ತಿಪ್ಪಿ ಮ್ಯಾಗಿನ ನಾಯಿ ಬದುಕ್ತೈತಿ, ನಾವಿಬ್ರು ಗಂಡ ಹೆಂಡತಿ ಬದುಕುದಿಲ್ಲೇನೋ. ಜಗತ್ತು ಬಹಳ ದೊಡ್ಡದೈತಿ, ಬದುಕ್ತೀನಿ, ಎಲ್ಲಾದ್ರೂ ಬದುಕ್ತೀನಿ. ಆದ್ರೆ ನೀ ಮಾತ್ರ ಈ ಆಸ್ತಿ ಮನೆ ಎಲ್ಲ ತೆಗೆದುಕೊಂಡು ಸಂತೋಷದಿಂದ ಇರಪ್ಪ, ಸಂತೋಷದಿಂದ ಇರು. ಬಾ ಸಾವಿತ್ರಿ, ಇಂದಿನಿಂದ ಈ ಮನೆ ಋಣ ಮುಗೀತು, ಅನ್ನದ ಋಣ ಕಡಿತು, ಎಲ್ಲಿಯಾದ್ರೂ ಬದುಕಿಕೊಳ್ಳು.
ಸಿಹಿ ಸುಖ ದೋಹ ಎನಿಸಿ ಬಹುತನ ದೋಹ ಇರಿಸಿ ಚಪಲತೆ ಇಲ್ಲ ಎನಿಸಿ ಅರಿವಿನ ದೀಪ ಉರಿಸಿ ನಡೆದನು ಧರ್ಮ ವಿರಾಗಿ ತಮ್ಮನಾಗಿ ಹಣತೆಯಾಗಿ. ತಮ್ಮನ ಪ್ರೇಮದ ಮೂರ್ತಿ ಸತಿ ಸೀತೆಯು ರಾಮನ ಸ್ಫೂರ್ತಿ, ಭೂಮಿಯ ಗೆದ್ದರು ರಾಜ ಮನದಾಸೆಯ ಗೆದ್ದವ ಪೂಜ, ಬದುಕಿ ವಿಧಿ ಸೂತ್ರವೋ ಮಾನವ ನೆಪ ಮಾತ್ರವೋ. ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ತ್ಯಾಗವೇ ನಿಜ ಧರ್ಮ.
ಆ.